ಚಿಕ್ಕಬಳ್ಳಾಪುರ ತಾಲೂಕಿನ ಇರಿಗೇನಹಳ್ಳಿ ಗ್ರಾಮದಲ್ಲಿ ಭಾರೀ ಅನಾಹುತವೊಂದು ತಪ್ಪಿದ್ದು, ಯಮಸ್ವರೂಪಿ ಟಿಪ್ಪರ್ ಲಾರಿಯಿಂದ ಐದಾರು ಜನರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಇಂದು ನಡೆದಿದೆ. ಅತಿಯಾದ ವೇಗದಿಂದ ಬಂದ ಟಿಪ್ಪರ್ ಲಾರಿಯೊಂದು ಸಿಮೆಂಟ್ ಲಾರಿಗೆ ಡಿಕ್ಕಿ ಹೊಡೆದ ಭಾರೀ ಪರಿಣಾಮ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದ್ದು, ಟಿಪ್ಪರ್ಗಳ ಹಾವಳಿಗೆ ಸಾರ್ವಜನಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಈಗಾಗಲೇ ಟಿಪ್ಪರ್ ಹಾವಳಿಯಿಂದ ಸಾಕಷ್ಟು ಜನ ಸಾವನ್ನಪ್ಪಿದ್ದರೂ ಅಧಿಕಾರಿಗಳು ಮಾತ್ರ ನಮಗೇನೂ ಸಂಬಂಧವಿಲ್ಲವೆಂಬಂತೆ ವರ್ತನೆ ಮಾಡುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸದ್ಯ ಘಟನೆಯಲ್ಲಿ ಲಾರಿಗಳು ಚಾಲಕರು ಹಾಗೂ ಕ್ಲೀನರ್ಗಳು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದು, ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಸಾರ್ವಜನಿಕರು ತೀವ್ರ ಬೇಸರ ವ್ಯಕ್ತಪಡಿಸಿದ್ದು, ಆರ್ಟಿಒ ಅಧಿಕಾರಿಗಳ ನಡತೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಸಿಮೆಂಟ್ ಲಾರಿಗಳವರು ಈ ಹಿರಿಯನಹಳ್ಳಿಯಿಂದ ವೆಂಕಟೀರ್ಕೋಟೆವರೆಗೂ ಸೈಡಲ್ಲೇ ಹಾಕ್ತಾರೆ. ನಮ್ಮ ಪೊಲೀಸರು, ನಾವು ನಮ್ಮ ಪಂಚಾಯತಿಯಿಂದನೂ ಲೆಟ್ರ್ ಕೊಟ್ಟು ಭಾಳ ನಾವು ಅನ್ಯೋನ್ಯವಾಗಿ ಹೇಳಿದ್ದೀವಿ. ಈಗ ಏನಂತಂದರೆ, ಈ ಸೈಡ್ಗಳಲ್ಲಿ ಹೈವೇಯಲ್ಲಿ ಜಮೀನ್ದಾರರವರಲ್ಲ, ಈ ಜಮೀನ್ದಾರರು ಅವರಿಗೆ ಬಾಡಿಗೆ ಕೊಟ್ಟವ್ರೆ. ಯಾರಿಗೆ? ಈ ಟಿಪ್ಪರ್ಗಳವ್ರಿಗೆ, ಇವರಿಗೆ, ಸಿಮೆಂಟ್ ಲಾರಿಗಳವ್ರಿಗೆ. ಅವ್ರನ್ನ ಹೆಚ್ಚಿಗೆ ಮಾತಾಡೋಕೆ ಹೋದರೆ ಸರ್ವೆ ನಂಬರ್ ಅವ್ರನ್ನ ಕರ್ಕೊಂಬಂದು ಈ ಹೈವೇ ನಮ್ಗೆ ಸೇರಿದ್ದೆ ಅಂತೇಳಿ ಎಲ್ಲರಿಗೂ ಸಾರ್ವಜನಿಕರ್ಕ ಭಾಳ ತೊಂದರೆ ಮಾಡ್ತಾರೆ. ಕಾರಣಾಂತರ ಈಗ ಈ ಡ್ರೈವರು ಕಂಟ್ರೋಲ್ ಮಾಡವನೆ, ಆ ಡ್ರೈವರು ಕಂಟ್ರೋಲ್ ಮಾಡವನೆ, ಯಾವ ಜನಕ್ಕೂ ಏನೂ ತೊಂದರೆ ಇಲ್ಲ. ಅದೇ ಏನಾದರೂ ಇದೇ ಹಿರಿಗೇನಹಳ್ಳಿ ಗೇಟಲ್ಲಿ ಇವತ್ತಿಗೆ ಹದಿನೈದು ದಿನ ಹಿಂದೆ ಮೂವರು ಸ್ಪಾಟು, ಬಡಪಾಯಿ ಮಕ್ಕಳು ಸೆಕೆಂಡ್ ಇಯರ್ ಓದಿದ್ರು, ಬಡಪಾಯಿ ಮಕ್ಕಳು ಇಂಥ ಟಿಪ್ಪರ್ಗಳಿಂದ ಇಂಥ ದೊಡ್ಡ ಗಾಡಿಗಳಿಂದಾನೆ ಅವ್ರು ಮೂವರು ಮರಣವನ್ನು ಮರಣ ಆಗ್ಬಿಟ್ರು. ಒಬ್ಬರು ಕೈಗೆ ಸಿಕ್ಕಿಲ್ಲ ಸರ್. ಒಬ್ಬ ಮಗುನ ಓದಿಸ್ಬೇಕಾದ್ರೆ ಎಷ್ಟು ಕಷ್ಟ. ಒಬ್ಬ ಇವ್ರನ್ನ ನಾವು ಕೂಲಿ ಮಾಡಿ ಜನನ ನಮ್ಮ ಮಕ್ಕಳು ನಮ್ಮ ಹೊಟ್ಟೆ ನಾವು ತುಂಬಿಸ್ಕೊಳೋದೇ ದೊಡ್ಡದು. ನಮ್ಮ ಮಕ್ಕಳನ್ನ ಓದಿಸಿ ಮೂವರು ಸತ್ತೋಗಿದ್ದ ದಿವಸ ಅವ್ರ ಗೋಳು ಭಾಳಷ್ಟು ದಿವಸ ಆಯಿತು ಸರ್.
ಈ ಸ್ಪೀಡೇ ಅನಾಹುತ ಅಂತೀರಾ?
ಈ ಸ್ಪೀಡೇ ಅನಾಹುತ. ಇದು ಟನ್ನೇಜು, ಇದು ಎಷ್ಟು ಟನ್ನೇಜ್ ಇದೆ ಅಷ್ಟೇ ಟನ್ನೇಜ್ ಹಾಕೊಡಿಸ್ರೆ ಯಾರಿಗೂ ಏನೂ ತೊಂದರೆ ಇಲ್ಲ.
ಪೊಲೀಸರು ಎಷ್ಟೇ ಅರಿವು ಮೂಡಿಸಿದರೂ ಆರ್ಟಿಒ ಅಧಿಕಾರಿಗಳು ಹಣದ ಆಸೆಗೆ ಟಿಪ್ಪರ್ ಲಾರಿಗಳಿಗೆ ಕಡಿವಾಣ ಹಾಕದೆ ಅಪಘಾತಗಳಿಗೆ ಕಾರಣವಾಗುತ್ತಿದ್ದಾರೆ. ನೂರಕ್ಕೂ ಅಧಿಕ ವೇಗದಿಂದ ಟಿಪ್ಪರ್ಗಳು ಬರುತ್ತಿದ್ದು, ಇದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಳವಾಗುತ್ತಿದೆ ಎಂದು ಸುಬ್ರಮಣಿ ಆರೋಪಿಸಿದ್ದಾರೆ.
ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು. ಈ ವೆಂಕಟಕೋಟೆಯಲ್ಲಿ ಈಗಾಗಲೇ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಪ್ರಶಾಂತ್ ಸಾರು ನಾನಾ ಸರಿ ನಾಲ್ಕು ಸರಿ ಒತ್ತಿ ಒತ್ತಿ ವೆಂಕಟೀರ್ಕೋಟೆ, ಇರ್ಗೇನಹಳ್ಳಿ ಗೇಟು, ಮುದ್ಗೂರ್ಕಿ ಹಾಗೂ ಆವತ್ತಿವರೆಗೂ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದಾರೆ. ನಮ್ಮ ಪೊಲೀಸರು ಭಾಳ ನಮ್ಗೆ ಆತ್ಮೀಯರಾಗಿ ನಮ್ಮ ಗ್ರಾಮಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಆಗಲಿ ಈ ಟಿಪ್ಪರ್ಗಳಿದಾವಲ್ಲ, ಇಪ್ಪತ್ತೈದು ಟನ್ ಹತ್ತು ಟನ್ ಕೆಪಾಸಿಟಿ ಇದ್ದರೆ ನಲವತ್ತು ಟನ್ ಹಾಕ್ತಾರೆ. ಯಾವುದೇ ಒಂದು ಬೈಕೋನು ಅವರ ತಡೆ ಬರಂಗಿಲ್ಲ, ಯಾವುದೇ ಒಂದು ಚಿಕ್ಕ ಗಾಡಿ ಬರಂಗಿಲ್ಲ. ಇವ್ರು ಇರ್ತಕ್ಕಂಥ ಸ್ಪೀಡು ನೂರು ನೂರತ್ತು. ಇವತ್ತು ಇವ್ರು ಇಷ್ಟರಲ್ಲಿ ಆಕ್ರೋಶವಾಗಿ ಮಾತಾಡ್ತಾರೆ. ನಾವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಷ್ಟೋ ಇದ್ರಲ್ಲಿ ಮಾತಾಡ್ತೀವಿ. ಸಾರಿಗೆ ಇವರು ಇನ್ನು ಟ್ಯಾಕ್ಸ್ ಕಟ್ತಾರಲ್ಲ ಅವರು ಇವ್ರಕ ಇನ್ವಾಲ್ವ್ ಆಗಿ ಇವ್ರಿಗೆ ಟನ್ನೇಜ್ ಎಷ್ಟಿದ್ರೆ ಅಷ್ಟು ಕೊಟ್ಟರೆ ಗಾಡಿಗಳೆಲ್ಲ ಕರೆಕ್ಟಾಗಿರ್ತವೆ, ಈ ಥರ ಅನನುಕೂಲ ಆಗೋದಿಲ್ಲ. ನಾನು ಸ್ಪಾಟಲ್ಲಿದ್ದೆ, ಯಾವುದೇ ಕಾರಣದಿಂದ ಟಿಪ್ಪರ್ದೇ ತಪ್ಪು. ಟಿಪ್ಪರ್ ಬರ್ತಕ್ಕಂಥದ್ದು ನೂರು ನೂರ ಹತ್ರಲ್ಲಿತ್ತು, ಅವನು ಬಂದಿತ್ತು ಸ್ಪೀಡು, ಅವನು ಆ ಕಡೆಯಿಂದ ಬರ್ತಿದ್ದ, ನಿಧಾನಕ್ಕೆ ಬಂದ. ಬರಬೇಕಾದ್ರೆ ಸರ್ ಹೈವೇಯಲ್ಲಿ ಟಿಪ್ಪರು ಯಾವ ಸ್ಪೀಡಲ್ಲಿ ಬರಬೇಕು ಸರ್? ಏನು ಸರ್ ಆ ಸ್ಪೀಡು ಅತಿ ಮೀರಿ ಸ್ಪೀಡಲ್ಲಿ ಬಂದು ಇವರು ಟಚ್ ಮಾಡಿರೋದು ಸರ್. ಸರ್ ಇಲ್ಲಿ ಯಾವುದೇ ಕಾರಣಾಂತರದಿಂದ ದೇವ್ರ ದಯದಿಂದ ಯಾವುದೇ ಯಾರಿಗೂ ಏನೂ ತೊಂದರೆ ಇಲ್ಲ. ಗಾಡಿಗಳ ಗಾಡಿಗಳಾಗಿದೆ. ಆಕಸ್ಮಿಕ ಎಲ್ರಿಗೂ ದೇವ್ರ ದೊಡ್ಡವನು. ಆ ಆಕಸ್ಮಿಕವಾಗಿ ಚಿಕ್ಕ ಗಾಡಿಗಳೇನಾದರೂ ಇವ್ರ ಬಳಿ ಇದ್ದಿದ್ರೆ ಅವರು ಪೂರಾ ಚಟ್ನಿ. ಇದಕ್ಕೇನು ಹೇಳ್ತೀರಾ ಸರ್ ತಾವು?